ಬಸವೇಶ್ವರ ನಗರದ ಬಿಇಎಂಎಲ್ ಬಡಾವಣೆಯಲ್ಲಿರುವ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉನ್ನತ ಮಟ್ಟದ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಶಾಲೆಯ ಮುಖ್ಯಸ್ಥರಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಈ ಸಂದರ್ಭದಲ್ಲಿ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳು ವಾಹಿನಿಯೊಂದಿಗೆ ಮಾತನಾಡಿ, ನಮ್ಮ ಈ ಫಲಿತಾಂಶಕ್ಕೆ ಶಾಲೆಯ ಆಡಳಿತ ವರ್ಗ, ಶಿಕ್ಷಕ ವರ್ಗ ಮತ್ತು ಪೋಷಕರ ಸಹಕಾರದಿಂದ ಉತ್ತಮ ಫಲಿತಾಂಶ ಬಂದಿದೆ ಎಂದು ವಿದ್ಯಾರ್ಥಿಗಳು ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದ ಹೇಮಲತಾ ಜನಾರ್ದನ್ ರವರು ಮಾತನಾಡಿ, ಮಕ್ಕಳ ಕಲಿಕಾ ಸಾಮರ್ಥ್ಯ, ಪೋಷಕರ ಸಹಕಾರದಿಂದ ಉತ್ತಮ ಫಲಿತಾಂಶ ಬಂದಿದೆ ಎಂದರು.
I'm Hemashri and I got 94.72% in 10th standard. I'm happy about it, but I'm a little disappointed because I was expecting more than 95%, at least 98, but I lost more marks in maths and it was a bit difficult. But still, I'm happy that I got 94.72 percentage, and I would like to thank God, my teachers and my parents and my friends who supported me in all the situations, and my teachers who taught me everything, and because of them I have scored 94.72. And I have to thank my mom and dad who supported me when I was in low and I was in high. So I would like to thank all the teachers, my principal Hema ma'am and Janardhan sir, and my school Max Muller Public School, and everyone who helped me in SSLC. Thank you so much.
ಸಂತೋಷ ಆಗುತ್ತೆ, ಆದರೆ ಸ್ವಲ್ಪ ಕಡಿಮೆ ಅಂತ ಬೇಜಾರಾಗುತ್ತೆ. ಆದರೆ ಟೀಚರ್ಸ್ ಎಲ್ಲ ತುಂಬ ಒಳ್ಳೆ ಟೀಚರ್ಸ್, ಚೆನ್ನಾಗಿ ಹೇಳ್ಕೊಟ್ರು. ಅವಳು ಟ್ಯೂಷನ್ಗೆ ಏನೂ ಎಲ್ಲೂ ಹೋಗಿಲ್ಲ, ನಾವು ಮನೇಲೂ ಏನು ಹೇಳ್ಕೊಡೋದು ಏನೂ ಹೇಳ್ಕೊಟ್ಟಿಲ್ಲ. ಅವಳ ಎಫರ್ಟ್ ಹಾಕಿ ಅವಳೇ ಮಾಡಿದ್ಲು. ಪ್ರಿನ್ಸಿಪಲ್ ಮ್ಯಾಮು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸ್ ಎಲ್ಲರೂ ಒಳ್ಳೆ ಟೀಚರ್ಸ್ಗಳು, ನಂಗೆ ತುಂಬ ಖುಷಿಯಾಗುತ್ತೆ.
ಅವಳು 98, 99 ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಟೀಚಿಂಗ್ಸ್ ಎಲ್ಲ ಚೆನ್ನಾಗಿದೆ. ಟ್ಯೂಷನ್ಗೆ ಹೋಗಿದ್ಲು ಆ್ಯಕ್ಚುಲಿ ಅವಳು, ಎಲ್ಲ ಹಾರ್ಡ್ ವರ್ಕ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಖುಷಿ ಇದೆ.
My name is Yukta MP. I have scored 95.36 percentage in my 10th boards. Actually, I expected 98 to 99, but I have secured 95 marks. It's okay. I thank all the teachers of Max Muller Public School for helping me and encouraging me so much for this percentage.
Myself Shreya.
And I was studying 10th standard this year, and I have got 87% thanks to my parents, teachers. Teachers were really good. Their teaching was really very efficient and effective. They used to teach us very clearly, and they used to broad the topics, and they used to teach us very well. And I also like to thank my parents who were supporting for me in all the stages. Even when I was crying and I was suffering, they were helping me a lot. I even want to thank my father who helped me in studying, especially maths and science. He really helped me a lot. And I really like to thank Hema ma'am and Janardhan sir for giving such a good education for all the students. And I'm really thankful for everyone.
Max Muller ಸ್ಕೂಲಲ್ಲಿ ಮಗಳು ಮಾಂಟೆಸರಿ ಅಂತ ಓದ್ತಾ ಇದ್ದಾಳೆ. ತುಂಬ ಚೆನ್ನಾಗಿದೆ ಸ್ಕೂಲು. ಟೀಚರ್ಸೂ ಎಲ್ಲ ಮಾಂಟೆಸರಿ ಇಂತ್ರನೂ ಚೆನ್ನಾಗಿದ್ದಾರೆ. 87% ಮಾಡಿದ್ದಾಳೆ. ಪರವಾಗಿಲ್ಲ, ಇನ್ನೂ 90 ಮೇಲೆ ಅಂತ, 94, 95 ಅಂತ ಅಂದ್ಕೊಂಡಿದ್ಲು. ಎಕ್ಸ್ಪೆಕ್ಟ್ ಮಾಡಲೇಬೇಕಾಗುತ್ತೆ. ಇರಲಿ, thanks ಅಂತ ಎಲ್ಲ ಟೀಚರ್ಸು, ಸ್ಕೂಲು, ಹೇಮಾ ಮೇಡಮ್ಗೆ, ಜನಾರ್ದನ್ ಸರ್ಗೆ ತುಂಬ thanks.
ನಮ್ಮ ಅಪ್ಪ ಅಮ್ಮ ತುಂಬ ಕಾರಣ ಸರ್. ಯಾಕೆಂದರೆ ಅವರು ನಾವು ದಿನ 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 ಪರೀಕ್ಷೆನ ದಿನ ಮಾಡ್ತಿದ್ವಿ. ದಿನ ದಿನದ್ದು ಕೆಲಸನ ಅವಾಗವಾಗ ಕಂಪ್ಲೀಟ್ ಮಾಡ್ತಿದ್ದೆ. ಆಮೇಲೆ ದಿನ ಬೆಳಗ್ಗೆ ಬೇಗ ಏಳಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ತುಂಬ ಕಷ್ಟಪಡ್ತಿದ್ದರು. ನನಗೆ ದಿನ ಬೆಳಗ್ಗೆ ಬೇಗ ಏಳೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಇವರಿಬ್ಬರು ತುಂಬ ಕಷ್ಟಪಟ್ಟಿದ್ದಾರೆ. ಹಾಗೆ ಸ್ಕೂಲಲ್ಲೂ ಟೀಚರ್ಸ್ ಅಷ್ಟೇ ಹೆಲ್ಪ್ ಮಾಡಿದ್ದಾರೆ. 625, 615 ಬಂದಿದೆ, 98.4 ಸರ್.
ಇಂದ ತುಂಬ ಸಪೋರ್ಟ್ ಸಿಕ್ತು. ಮಗ 625, 623 ಅಬ್ಸರ್ವ್ ಮಾಡಿದ್ವಿ, ಬಟ್ 625 ಬಂದಿಲ್ಲ. ಆದರೂ ಪರವಾಗಿಲ್ಲ. ಸೊ ಸ್ಕೂಲಿಂದ ತುಂಬ ಟೀಚರ್ಸು ಎಲ್ಲ ಕೋಪ್ರೇಟಿವ್ ಮಾಡ್ತಿದ್ದರು. ಮತ್ತು ಡೇ ಬೈ ಡೇ ಏನು ಮಾಡ್ತಾರೆ ಅದನ್ನು ಚೆನ್ನಾಗಿ ಓದ್ಕೋತಾ ಇದ್ದ. ಅದನ್ನು ಬಿಟ್ಟು ಮತ್ತೇನಿಲ್ಲ ಸರ್. ಮತ್ತು ಟ್ಯೂಷನ್ ಕ್ಲಾಸ್ಗೂ ಒಂದು ಸ್ವಲ್ಪ 3 ತಿಂಗಳು ಹೋಗಿದ್ದಾನೆ.
ಅವನು ತುಂಬ ಚೆನ್ನಾಗಿ ಓದ್ತಾ ಇದ್ದ, ಕ್ಲಾಸಲ್ಲೂ ತುಂಬ ತೆಗಿತಿದ್ದ. ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವನಿಗೆ. ಕೆಲಸ ಮಾಡಿದ್ವಿ ಅವನಿಗೆ ಹೇಳಿಸ್ಲಿಕ್ಕೆ. ಬೆಳಿಗ್ಗೆ ಎಲ್ಲ ಓದು ಅಂತ ಹೇಳಿ ಚೆನ್ನಾಗಿ ಓದ್ಕೊಂಡವನು ಅವನು. 620ರಲ್ಲಿ 615 ತೆಗೆದಿದ್ದಾನೆ. ಆದರೆ ನಾವು ಒಂದು 600, 620, 600 ತೆಗಿಬೇಕಂತ ಟ್ರೈ ಮಾಡ್ತಾಯಿದ್ವಿ ನಾವು. ಒಂದು 10 ಮಾರ್ಕ್ ಕಡಿಮೆ ಬಂದಿದೆ. ಪರವಾಗಿಲ್ಲ, ಆದರೂ ಚೆನ್ನಾಗಿ ಇದು ಮಾಡಿದ್ದಾನೆ ಅವನು.
I feel so happy I have scored 90%, but I'm also feeling a bit disappointed because I expected 95. And my parents, I thank my parents first. They have supported me a lot during my examination, and I thank my school and principal, headmistress, and my teachers who have all supported to score this percentage, and I'm very happy. And the school management have also supported us so much, and they teach us very well. I have not even attended any tuitions or tutorials because in school they have Made us to study in that way. Thank you.
ನಮ್ಮ ಮಗಳಿಗೆ 90% ಬಂದೈತೆ, ತುಂಬ ಖುಷಿ ಆಗೈತೆ. ಈ ಸ್ಕೂಲ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಟ್ಯೂಷನ್ಗೆ ಹೋಗಿಲ್ಲ, ಎಲ್ಲಿ ಕೋಚಿಂಗ್ ಏನೂ ಹೋಗಿಲ್ಲ, 90% ಬಂದೈತೆ, ಖುಷಿ ಆಗೈತೆ.
First, I want to thank my school and teachers. They gave me so much confidence to face the exam. The teaching was very good for understanding, and everything was easy for me. School supported in everything, and thanks home for the school. And my parents also supported in everything. They didn't pressure me, so that gave me confidence to gain so much marks.
ಮಗಳು ಪರ್ಸೆಂಟೇಜು 94.72 ತೆಗ್ದಿದ್ದಾಳೆ. ತುಂಬ ಖುಷಿ ಆಗ್ತಿದೆ. ಸ್ಕೂಲಲ್ಲೂ ಚೆನ್ನಾಗಿ ಹೇಳ್ಕೊಂಡು ಕೊಡ್ತಾರೆ, ಮಿಸ್ಗಳು ಎಲ್ಲ ಚೆನ್ನಾಗಿ ಎಂಕ್ರೇಜ್ ಕೊಡ್ತಾರೆ. ಅವಳು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾಳೆ, ಚೆನ್ನಾಗಿ ಓದಿದ್ದಾಳೆ. ತುಂಬ ಸಂತೋಷ ಆಯಿತು ಸರ್.
92.6% ಮಾಡಿದ್ದಾಳೆ ಸರ್. ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಟೀಚರ್ಸೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಟ್ಯೂಷನ್ ಟೀಚರ್, ಸ್ಕೂಲ್ ಟೀಚರ್ಸು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು, ಚೆನ್ನಾಗಿ ಮಾಡಿದ್ದಾಳೆ ಸರ್.
ಹ್ಯಾಪಿ ಟು 92% ಬಂದಿದೆ, ತುಂಬ ಖುಷಿಯಾಗಿದೆ. ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ಸ್ಪೆಷಲ್ ಕ್ಲಾಸ್ ಎಲ್ಲ ಇಟ್ಟಿದ್ದಾರೆ. Thank you for school, thank you.
ತುಂಬ ಖುಷಿಯಾಗುತ್ತೆ ಸರ್. ನಾವು 95+ ಇರಬೇಕು ಅಂತ ಅಂದ್ಕೊಂಡಿದ್ವಿ. 98.16 ಬಂದಿದೆ, ಖುಷಿ ಇದೆ. 88 ಬಂದಿದೆ, ಖುಷಿ ಆಗ್ತಿದೆ. ಅಂದರೆ ಮಾಂಟೆಸರಿಯಿಂದನೂ ಇಲ್ಲೇ ಸ್ಕೂಲಲ್ಲೇ ಓದ್ತಾ ಇರೋದು. ಟೀಚರ್ಸು ಎಲ್ಲ ತುಂಬ ಟೀಚಿಂಗ್ ಎಲ್ಲ ಚೆನ್ನಾಗೈತೆ, ಖುಷಿ ಆಗುತ್ತೆ.
My name is Chandana. I am studying Maximus Public School. I am studying from Montessori sir. I will thank for all the teachers and all staffs. All the teachers supported me a lot. My score is 88.16%. Still, I have to score. Thank you, sir.
Everybody, my name is Jivanji, and here is my mother, Rupa R. And I've scored 90% in SSLC examination. I thank my teachers and my relatives for their support, and I heartily thanks my headmistress who helped me and guided me throughout the year. Thank you.
ನನ್ನ ಮಗ 90 ತೊಗೊಂಡಿದ್ದಾನೆ, ಖುಷಿ ಇದೆ. ಆದರೆ ಇನ್ನೂ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಸ್ಕೂಲು ಮೇಡಮ್ಮು ಎಲ್ಲ ಚೆನ್ನಾಗಿದೆ, ಎಜುಕೇಷನ್ ಎಲ್ಲ ಚೆನ್ನಾಗಿದೆ. Thank you.
Got 92%. I'm very happy. Thank you for everyone. Thank you to all teachers and even my school facilities and everyone. I would like to have a word from my mother.
Yeah. Hello. Thank you, everyone. Thank you, teachers and faculty members, for their support and activities, whatever they've given here. Thank you.
ನಮಸ್ತೆ ಸರ್, ನನ್ನ ಹೆಸರು ರಾಧಾ ಅಂತೇಳಿ. ನನ್ನ ಮಗಳು ಶ್ರೇಯಾ ಎಮ್ 10ತಲ್ಲಿ 92% ಸ್ಕೋರ್ ಮಾಡಿದ್ದಾಳೆ. ಖುಷಿ ಇದೆ ನಮಗೆ. ಅಂದರೆ ಅವಳ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಸ್ವಲ್ಪ ಇತ್ತು, ಆದರೂ ಕೂಡ ನಮ್ಗೆ ಬೇಜಾರಿಲ್ಲ ಸರ್, ಖುಷಿ ಇದೆ. 92% ತೆಗ್ದಿದ್ದಾಳೆ ಅಂತಂದರೆ ತುಂಬ ಚೆನ್ನಾಗಿ ಓದಿದ್ದಾಳೆ. ಕಾನ್ಸಂಟ್ರೇಷನ್ ಇನ್ನೂ ಸ್ವಲ್ಪ ಬೇಕಿತ್ತು ಅನ್ನೋದೊಂದು ಬಿಟ್ಟರೆ ಚೆನ್ನಾಗಿ ಸ್ಕೋರ್ ಮಾಡಿದ್ದಾಳೆ. ಯಾವತ್ತೂ ಕೆಟ್ಟ ಹೆಸರು ತೊಗೊಂಡಿಲ್ಲ ಇದುವರೆಗೂ. ಈಗಲೂ ಕೂಡ ಚೆನ್ನಾಗಿ ಓದಿ ಒಳ್ಳೆ ಪರ್ಸೆಂಟೇಜ್ ತೊಗೊಂಡಿದ್ದಾಳೆ. ಶಾಲೆ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯನೇ ಇದೆ ಸರ್. ಅವರು ಕೂಡ ಇದಕ್ಕೆ ಅಂತಲೇ ಸ್ಪೆಷಲ್ ಕ್ಲಾಸ್ ಅರೇಂಜ್ ಮಾಡಿ ವಿತೌಟ್ ಫೀಸು ಹೇಳ್ಕೊಟ್ಟಿದ್ದಾರೆ. ಬೆಳಗ್ಗೆ 7 to 4:30ವರೆಗೂ ಕ್ಲಾಸಸ್ ಮಾಡಿದ್ದಾರೆ.
ಸರ್, ಅಂದರೆ ಯಾವುದೇ ಒಂದು ಎಲ್ಲ ವಿಷಯದಲ್ಲೂ ನನಗೆ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ಸ್ಕೂಲ್ ಅಂದಮೇಲೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಚೈಲ್ಡ್ಹುಡ್ಡಿಂದ ಇಲ್ಲೇ ಸ್ಪೆಂಡ್ ಮಾಡಿರ್ತೀವಿ. ತುಂಬ ಚೆನ್ನಾಗಿತ್ತು ಸರ್ ನನ್ನ 10th journey. ಹಾಗೆ ನಾನು ಸ್ಕೋರ್ ಮಾಡಿರೋದು ಟೀಚರ್ಸ್ ಹೆಲ್ಪಿಂದ ತುಂಬ ಚೆನ್ನಾಗಿತ್ತು sir. I am very glad that ನನಗೆ ಪರ್ಸೆಂಟೇಜ್ ಬಂದಿದೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು, ನಂಗೆ ಸ್ಯಾಟಿಸ್ಫೈ ಆಗಿಲ್ಲ. ಬಟ್ ನಂಗೆ ಖುಷಿ ಇದೆ ನಾನು ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದೀನಿ ಅಂತ. And thanks for all the teachers, ನನ್ನ ಫ್ರೆಂಡ್ಸ್, ಅಂದರೆ ಟೀಚರ್ಸ್ಗೆ ತುಂಬ thanks ಹೇಳ್ತೀನಿ. ತುಂಬ ಇಂಪ್ರೂವ್ ಆಗಿದ್ದೀನಿ ನಾನು. ಸ್ಕೋರ್ ಮಾಡಿ ಸೊ ನಾನು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡಬೇಕಂತ ಇದ್ದೀನಿ. ಸೈನ್ಸ್ ಫೀಲ್ಡಲ್ಲಿ ನಾನು ಕಂಟಿನ್ಯೂ ಮಾಡಬೇಕಂತ ಇದ್ದೀನಿ ಸರ್.
ಆದ್ಮೇಲೆ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆ ನಿಜವಾಗ್ಲೂ ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ಹೆಸರನ್ನ ಪಡೆದಿರ್ತಕ್ಕಂಥ ಶಾಲೆ. ನಮ್ಮ ಮಗ ಶಿವಸ್ವರೂಪ್ ಈ ಬಾರಿ SSLC ಪರೀಕ್ಷೆನ ಪ್ರವೇಶನ ಮಾಡಿದರು. ಒಳ್ಳೆಯ ಅಂಕಗಳನ್ನು ಪಡೆದಿದ್ದಾರೆ ಈ ಶಾಲೆಯ ಮುಖಾಂತರ. 92% ಅಂಕಗಳನ್ನ ಪಡೆಯುವ ಮೂಲಕ ಸುಮಾರು 575 ಮಾರ್ಕ್ಸ್ಗಳನ್ನ ಒಟ್ಟಾರೆಯಾಗಿ ತೆಗೆದುಕೊಳ್ಳುವ ಮೂಲಕ ನಮಗೂ ಸಂತೋಷನ ಉಂಟು ಮಾಡಿದ್ದಾರೆ ಮತ್ತು ಶಾಲೆಗೂ ಕೂಡ ಈ ಮೂಲಕ ಕೀರ್ತಿ ಬಂದಿದೆ. ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸಿರ್ತಕ್ಕಂಥ ಈ ಪರೀಕ್ಷೆ ಈ ರಾಜ್ಯದಲ್ಲಿ ಬಹಳ ಒಳ್ಳೆಯ ಫಲಿತಾಂಶವನ್ನು ನೀಡಿದೆ. ಹಾಗಾಗಿ ಶಿಕ್ಷಣದ ಮೌಲ್ಯಗಳನ್ನು ನೀಡುವಲ್ಲಿ ಈ ಶಿಕ್ಷಣ ಸಂಸ್ಥೆ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆ ಒಳ್ಳೆಯ ಸೇವೆಯನ್ನು ನೀಡ್ತಾ ಇದೆ. ಹಾಗಾಗಿ ಪೋಷಕರಾದ ನಾವು ಅಭಿನಂದಿಸ್ತೀವಿ ಶಾಲೆಯನ್ನು.
Sangeeta MJ. ನಮ್ಮ Max Muller school was so good. My five children are play study here only from Mukesh Medicals. All are doing very well. All are in very future is very good. One is engineering, one is D Pharma, another is in CA, and both of one is taking commerce and she is want to do MBBS. So thank you so much for all your teachers and principal.
My name is Ridhi M. Jain. I have scored 92.16% in 10th. All the teachers and my parents have supported very well. Even my tuitions were very well and the papers were also easy. They all supported me.
All the teachers of our school has teached very well, and they have given, even they have revised the previous year's papers also. So they have supported us till the end. They have taught very nice, and all the tests were also conducted in the preparatories also. So I have scored very well.